ನಮಸ್ಕಾರ ಸ್ನೇಹಿತರೆ, Nayaz farming ideas ವಾಸ. ಇವತ್ತು ಭಾಳಷ್ಟು ಜನ ಕೆಲವೊಂದು ಹಿಂಡಿ ಬಗ್ಗೆ ಕೇಳಿದ್ದಾರೆ. ಕೆಲವೊಬ್ಬರು ನಲವತ್ತು ಲೀಟ್ರ್ ಹಾಲು ಕೊಡುವಂಥ ಹಸು ಬಗ್ಗೆ ಯಾವ ರೀತಿ ಆರೈಕೆ ಮಾಡಬೇಕು, ಏನು ಫೀಡ್ ಕೊಡಬೇಕು ಅಂತ ಕೇಳಿದ್ದಾರೆ. ಇಲ್ಲಿ ಒಂದು ಅರ್ಥ ಮಾಡ್ಕೊಳ್ಳಿ, ಫೀಡು ನೀವು ಕೊಡಬೇಕು ಅಂದಾಗ ನಲವತ್ತು ಲೀಟ್ರು ಅಥವಾ ಮೂವತ್ತು ಲೀಟ್ರು ಯಾವುದೇ ಹಸು ಕೊಡಿ, ನೀವು ಕೊಡುವಂಥ ಫೀಡು ಕಾನ್ಸಂಟ್ರೇಷನ್ ಫೀಡು ನಿಮಗೆ ನಿಮಗೆ ಕಾನ್ಫಿಡೆನ್ಸ್ ಇರಬೇಕು ಚೆನ್ನಾಗಿದೆ ಅಂಥೇಳಿ. ಆವಾಗ ಮಾತ್ರ ಫೀಡ್ ಕೊಟ್ಟಾಗ ನೀವು ನಲವತ್ತು ಮೂವತ್ತು ಲೀಟ್ರದ್ದು ಐವತ್ತು ಲೀಟ್ರದ್ದು ಯೋಚನೆ ಮಾಡಬೇಕಾಗತ್ತೆ. ನಮಗೆ ಆ ಫೀಡ್ ಬಗ್ಗೆ ಗ್ಯಾರಂಟಿ ಇಲ್ಲ ಅಂದರೆ ಮೂವತ್ತು ನಲವತ್ತು ಲೀಟ್ರ್ ಯೋಚನೆ ಮಾಡೋದು ಇದಾಗುತ್ತೆ. ಪ್ಲಸ್ ಆದರೂ ನಾನು ಹೇಳ್ತಿದ್ದೀನಿ, ನಲ್ವತ್ತು ಲೀಟ್ರದ್ದು ಹಸು ಬೆಳಗ್ಗೆ ಇಪ್ಪತ್ತು ಸಂಜೆ ಇಪ್ಪತ್ತು ಕೊಡೋ ಹಸುಗಳಿಗೆ ನಾವು ಮೇಂಟೈನ್ ಮಾಡ್ತಾ ಇರೋ ರೀತಿ ಹೇಳ್ತಿದ್ದೀನಿ. ಕನಿಷ್ಠ ಪಕ್ಷ ನೋಡಿ, ಪೂರ್ತಿ ವಿಡಿಯೋ ನೋಡೋಕೆ ಭಾಳ ಜನ ಸ್ಕಿಪ್ ಮಾಡ್ತಾರೆ. ಸ್ಕಿಪ್ ಮಾಡೋದ್ರಿಂದ ಮಾಹಿತಿ ಹೋಗುತ್ತೆ. ಸ್ಕಿಪ್ ಮಾಡ್ದಂಗೆ ನೋಡಿಕೊಂಡ್ರೆ ನಿಮಗೆ ಇನ್ನೂ ಭಾಳಷ್ಟು ವಿಷಯಗಳು ತಿಳ್ಕೊಳ್ಳುತ್ತೆ, ತಿಳ್ಕೊಳ್ಳೋಕ್ಕೆ ಸಹಾಯ ಆಗುತ್ತೆ. ಇಲ್ಲಿ ನಲ್ವತ್ತು ಲೀಟ್ರ್ ಹಸುಗಳಿಗೆ ಏನು ಮಾಡ್ತೀವಿ ಅಂತ ಹೇಳಿದ್ರೆ, ನಾವು ಕನಿಷ್ಠ ಪಕ್ಷ ನಲ್ವತ್ತು ಲೀಟ್ರ್ ಕೊಡುವಂಥ ಹಸುಗಳಿಗೆ ಒಂದು ಹೊತ್ತಿಗೆ ಕನಿಷ್ಠ ಪಕ್ಷ ಎಂಟು ಕೆ ಜಿ ಹಿಂಡಿ ಸಿಗುತ್ತೆ. ಎಂಟು ಕೆ ಜಿ ಹಿಂಡಿ ಬೆಳಗ್ಗೆ ಇಪ್ಪತ್ತು ಸಂಜೆ ಇಪ್ಪತ್ತು ಕೊಡೋ ಹಸುಗಳಿಗೆ ಎಂಟು ಕೆ ಜಿ ಹಿಂಡಿ, ಎಂಟು ಕೆ ಜಿ ಹಿಂಡಿ ಜೊತೆಗೆ ಇಪ್ಪತ್ತು ಹತ್ತರಿಂದ ಹದಿನೈದು ಕೆ ಜಿ ಸೈಲೇಜು. ಇದಿಷ್ಟು ಹಸುವಿಗೆ ನಿಮಗೆ ಹೆಚ್ಚು ಕಡಿಮೆ ಹತ್ತು ಇಪ್ಪತ್ತು ಲೀಟ್ರ್ ಕೊಡುವಂಥ ಹಸು. ಮೇವಿನ ಪ್ರಮಾಣ ಎಷ್ಟಿದೆ ಅಷ್ಟೇ ಇರುತ್ತೆ. ಆದರೆ ನಲ್ವತ್ತು ಲೀಟ್ರ್ ಕೊಡುವಂಥ ಹಸುಗಳು ಮೇವು ಕಡಿಮೆ ತಿನ್ನುತ್ತೆ. ಯಾಕಂದರೆ ಫೀಡಲ್ಲಿ ಜಾಸ್ತಿ ಫೀಡ್ ಇರೋದ್ರಿಂದ ಇಲ್ಲಿ ಮೇವು ಕಡ್ ಕಡಿಮೆ ತಿನ್ನುತ್ತೆ. ಫೀಡಲ್ಲಿ ನೀವು ಎಲ್ಲ ರೀತಿಯಿಂದ ಇದು ಮಾಡ್ಕೋಬೋದು. ಎರಡನೇದಾಗಿ ಏನಾಗುತ್ತೆ ಅಂದರೆ, ನಲ್ವತ್ತು ಲೀಟ್ರ್ ಕೊಡೋ ಹಸುನ ಕನಿಷ್ಠ ಪಕ್ಷ ನೀವು ಎರಡು ಟೈಮ್ ಮಿಲ್ಕಿಂಗ್ ಮಾಡೋದ್ರಲ್ಲಿ ಕೆಲವೊಂದು ಸಲ ಏನಾಗುತ್ತೆ ಅಂದರೆ ಹೈಯರ್ ಮಿಲ್ಕಿಗೆ ಹೋಗುತ್ತೆ. ಫೀಡ್ ಸ್ವಲ್ಪ ಜಾಸ್ತಿ ಆಯಿತು, ಹೈಯರ್ ಮಿಲ್ಕಿಗೆ ಹೋದಾಗ ಮೂರು ಸಲ ಅದನ್ನು ಹಾಲು ತೆಗಿಬೇಕಾಗತ್ತೆ. ಸ್ವಲ್ಪ ಕಷ್ಟ ಅಂತ ಅನಿಸ್ಬೋದು, ಆದರೆ ಪ್ರಾಕ್ಟಿಕಲಾಗಿ ಮಾಡಿದ್ರೆ ಗೊತ್ತಾಗುತ್ತೆ. ಆಮೇಲೆ ಇನ್ನೊಂದು ಸ್ನೇಹಿತರೆ, ಇನ್ನೊಂದು ಈ ಫೀಡು ಯಾವ ರೀತಿ ಹಾಕಬೇಕು, ಏನು ಹಾಕಬೇಕು ಅಂತ ಹೇಳ್ತಿದ್ದೀನಿ ನೋಡಿ. ನಿಮ್ಮ ಹಸುಗಳು ಕೆಲವೊಂದು ಏನಾಗುತ್ತೆ ಅಂತ ಹೇಳಿದಾಗ ಡ್ರೈ ಫೀಡಿಗೆ ಬೇಗ ಒಂದೊಂದು ಸಲ ಹೊತ್ಕೊಳಲ್ಲ. ಹಸಿ ಫೀಡು ತಿಂದಿರೋ ಹಸುಗಳು ಡ್ರೈ ಫೀಡಿಗೆ ಒಂದೊಂದು ಸಲ ಬರೋಲ್ಲ. ಡ್ರೈ ಫೀಡ್ ತಿಂದಿರೋದು ಹಸು ಹಸಿ ಫೀಡಿಗೆ ಬರೋಲ್ಲ. ಇದು ನೀವು ನಿಮ್ಮ ಹಸುವಿನ ಯಾವ ರೀತಿ ಅದು <coughs> ಸಾರಿ ಯಾವ ರೀತಿ ಹಸುಗಳಿಗೆ ಯಾವುದು ಇಷ್ಟನೋ ಆ ರೀತಿ ಕೊಡಿ. ಅಲ್ಲಿ ನಿಮಗೆ ಏನಾಗುತ್ತೆ ಅಂತ ಹೇಳಿದ್ರೆ, ಆ ಹಸು ಯಾವ ರೀತಿ ಬಯಸುತ್ತೆ ಆ ರೀತಿ ಕೊಡಿ. ಅದಕ್ಕೆ ಆವಾಗ ಆ ಫೀಡ್ ಕೆಲವೊಂದು ಹಸು ಡ್ರೈ ತಿನ್ನೋಕ್ಕೆ ಇಷ್ಟಪಡುತ್ತೆ, ಕೆಲವೊಂದು ಹಸಿ ತಿನ್ನೋಕ್ಕೆ ಇಷ್ಟಪಡುತ್ತೆ. ಯಾವ ರೀತಿ ಕೊಡಬೇಕು ಅಂತ ಇದೆ ನಿಮ್ಮ ಇಚ್ಛೆ ಮೇಲೆ. ಆಮೇಲೆ ಹಸುವಿನ ಯಾವ ರೀತಿ ಒಂದು ಲಕ್ಷಣ ಇದೆ ಅದ್ರ ಮೇಲೆ ನೀವು ಕೊಡ್ಬೋದು. ಎರಡನೇದಾಗಿ ಏನಂತ ಹೇಳಿದ್ರೆ, ಬಹಳ ಮುಖ್ಯವಾಗಿ ನೋಡಿ, ಇವತ್ತು ನಾವು ಫೀಡು ಫೀಡಿಂದು ನನ್ನ ಫ್ಯಾಕ್ಟ್ರಿ ಸ್ಟಾರ್ಟ್ ಆಗಿದೆ. ಆಲ್ಮೋಸ್ಟ್ ಈಗ ನಮಗೆಲ್ಲ ಎಂಟೈರ್ ಕರ್ನಾಟಕದಲ್ಲಿ ಪ್ರತಿ ತಿಂಗಳು ನನಗೆ ಕನಿ ಪ್ರತಿದಿನ ಒಂದು ಐದು ಸಾವಿರ ರೂಪಾಯಿ ಬ್ಯಾಗಿಂದು ಐದು ಸಾವಿರ ಬ್ಯಾಗಿಂದು ಆರ್ಡ್ರ್ ಇದೆ. ಆದರೆ ಫೀಡ್ ಆದಷ್ಟು ಅಷ್ಟು ಸಪ್ಲೈ ಮಾಡೋಕ್ಕಾಗ್ತಾಯಿಲ್ಲ. ಒಂದು ಕನಿಷ್ಠ ಪಕ್ಷ ಒಂದು ಐನೂರಿಂದ ಸಾವಿರ ಬ್ಯಾಗು ಪ ಪ್ರತಿದಿನ ಕೊಡಲಿಕ್ಕೆ ವ್ಯವಸ್ಥೆ ಮಾಡ್ತಾಯಿದ್ದೀನಿ. ಆಮೇಲೆ ಫೀಡ್ ಬಗ್ಗೆ ಭಾಳಷ್ಟು ಜನ ಕೇಳಿದ್ದಾರೆ, ಎಲ್ಲರಿಗೂ ತಲುಪ್ತಾಯಿದೆ. ರಿಸಲ್ಟು ಭಾಳ ಚೆನ್ನಾಗಿ ಬರ್ತಾಯಿದೆ ಅಂತ ಹೇಳ್ತಿದ್ದಾರೆ. ರಿಸಲ್ಟ್ ಅಲ್ಲ, ಇಲ್ಲಿ ಏನಾಗುತ್ತೆ ಅಂದರೆ, ಮೊದಲು ಗರ್ಭಕೋಶ ಇದೆಯಲ್ಲ, ಈಗ ಹೈ ಹೀಲ್ಡ್ ಎನಿಮಲ್ಲಿಗೆ ನಾವೇನು ಮಾಡ್ತೀವಿ ಅಂತ ಹೇಳಿದ್ರೆ, ಗರ್ಭಕೋಶ ನಾವು ಫೀಡ್ ಕೊಟ್ಟು ಹಾಳು ಮಾಡ್ತೀವಿ. ನಮ್ಮಲ್ಲಿ ಮೂರು ತಿಂಗಳು ಚೆನ್ನಾಗಿ ಹಾಲು ಕೊಡ್ತಂತೆ ಅಂತೇಳಿ ನಾವು ಯೂರಿಯಾ ಮಿಕ್ಸೆಡ್ ಫೀಡ್ ಕೊಡೋದ್ರಿಂದ ಏನಾಗುತ್ತೆ, ಅದರಲ್ಲಿ ಗರ್ಭಕೋಶ ಸಮಸ್ಯೆ ಸ್ಟಾರ್ಟ್ ಆಗುತ್ತೆ. ಗರ್ಭಕೋಶ ಸಮಸ್ಯೆ ಆದಾಗ ನೀವು ಮೂರು ತಿಂಗಳು ಹಾಲು ಕೊಡೋ ಸರ್, ಮೂರು ತಿಂಗಳ ನಂತರ ಕಡಿಮೆ ಕಡಿಮೆ ಮಾಡುತ್ತೆ ಅಂತಾರಲ್ಲ, ಇದಕ್ಕೆ ಮೇನ್ ಕಾರಣನೇ ಅಷ್ಟು. ಹೈ ಹೀಲ್ಡ್ ಯೂರಿಯಾ ಮಿಕ್ಸ್ ಆದಾಗ, ಯಾವುದೇ ಒಂದು ಮೇ ಹಿಂಡಿಯಲ್ಲಿ ಯೂರಿಯಾ ಮಿಕ್ಸ್ ಆದಾಗ, ಹಿಂಡಿ ಬಗ್ಗೆ ನಿಮಗೆ ಗೊತ್ತಿದೆ, ಯೂರಿಯಾ ಬಗ್ಗೆ, ಅದನ್ನು ಯಥೇಚ್ಛವಾಗಿ ಒಂದು ಗಿಡನ ಅಥವಾ ಏನಾದರೂ ಬೆಳೀಲಿಕ್ಕೆ ನಾವು ಯೂರಿಯಾ ಯೂಸ್ ಮಾಡ್ತೀವಿ. ಸೊ ಹಾಗೆ ಎರಡು ಮೂರು ತಿಂಗಳು ಅದು ಹಾಲನ್ನು ಇಂಪ್ರೂವ್ ಮಾಡುತ್ತೆ. ಇಂಪ್ರೂವ್ ಮಾಡಿ ಹಾಲನ್ನು ಮೂರು ತಿಂಗಳು ಸಿಕ್ಕಾಪಟ್ಟೆ ಹಾಲು ಕೊಡೋಕೆ ಮಾಡುತ್ತೆ. ಆಮೇಲೆ ಮೂರು ತಿಂಗಳ ನಂತರ ಅಲ್ಲಿಂದ ಹಸು ಹಸುಗಳ ಸಮಸ್ಯೆ, ನಿಮ್ಮದು ಒಂದು ಲಕ್ಷ ಐವತ್ತು ಎಂಬತ್ತು ಸಾವಿರ ಎಂಬತ್ತು ಸಾವಿರ ಏನು ಹಸು ಹಾಕಿರ್ತೀರೋ ಆ ಇನ್ವೆಸ್ಟ್ಮೆಂಟ್ ನಿಮ್ಮದು ಕಳ್ಕೊಳಕ್ಕೆ ಹೋಗ್ತೀರಾ. ದಯವಿಟ್ಟು ನೋಡಿ ಸ ಸ್ನೇಹಿತರೆ, ನನ್ನಲ್ಲಿ ಹಸು ತೊಗೊಳ್ಳೋರು ನಾನು ಮೊದಲು ಹೇಳಿದ್ದೀನಿ, ಫೀಡ್ ಬಗ್ಗೆ ಮಾಹಿತಿ ತೊಗೊಂಡು ಹಸು ತೊಗೊಳ್ಳಿ ಅಂತ ಹೇಳಿದ್ದೀನಿ. ನಿಮ್ಮಲ್ಲಿ ಫೀಡ್ ಅವೈಲೇಬಲ್ ಇಲ್ಲ ಅಂದರೆ ಹಸು ತೊಗೊಳಕ್ಕೆ ಹೋಗಬೇಡಿ. ಯಾಕಂದರೆ ನಾನು ಒಳ್ಳೆ ಹಸು ಕೊಟ್ಟಿರ್ತೀನಿ, ನೀವು ಯಾವುದೋ ಒಂಥರ ಫೀಡ್ ತೊಗೊಂಡು ಹಾಕಿ ಆ ಹಸು ಹೆಲ್ತ್ ಹಾಳು ಮಾಡ್ತೀರಾ. ದಯವಿಟ್ಟು ಫೀಡ್ ಬಗ್ಗೆ ಸ್ವಲ್ಪ ಕಾನ್ಸಂಟ್ರೇಷನ್ ಇರಲಿ. ನಿಮಗೆ ಫೀಡ್ ಎಲ್ಲಿದೆ ಅಲ್ಲಿಗೆ ತಲುಪಿಸುವಂಥ ಪ್ರಯತ್ನ ಮಾಡ್ತೀನಿ ನಾನು. ನಂದು ಬೇಕಾದರೆ ನೂರು ಇನ್ನೂರು ಜಾಸ್ತಿ ಹೋಗಿಬಿಡಲಿ, ನಿಮಗೆ ಅಲ್ಲಿ ಫೀಡ್ ತಲುಪಿಸ್ತೀನಿ. ಆದರೆ ಹಸುವಿನ ಆರೈಕೆ ಬಗ್ಗೆ ಭಾಳ ಗಮನ ಕೊಡಿ. ಹಸು ಒಂದು ಸಲ ಬಂತಂದರೆ ನಿಮಗೆ ಹತ್ತರಿಂದ ಹದಿನೈದು ವರ್ಷ ನಿಮ್ಮ ಮನೇಲಿ ಉಳಿಬೇಕು. ಆ ರೀತಿ ಲೆಕ್ಟೇಷನ್ ಟು ಲೆಕ್ಟೇಷನ್ ಹಸು ಜಾಸ್ತಿ ಮಾಡೋ ಹಸುಗಳನ್ನು ಕಳ್ಕೊಳ್ಳೋಕೆ ಇಷ್ಟಪಡಬೇಡಿ. ಒಂದೇ ವರ್ಷದಲ್ಲಿ ಇಲ್ಲ ಅಂದರೆ ಫೀಡು ಲೋಕಲ್ ಹಾಕೋದ್ರಿಂದ ಒಂದೇ ವರ್ಷದಲ್ಲಿ ನಿಮ್ಮ ಹಸು ಕಲಾಶ ಆಗ್ಬಿಡುತ್ತೆ. ಯಾವುದೇ ಕಾರಣಕ್ಕೂ ಫೀಡ್ ಬಗ್ಗೆ ಗಮನ ಇರಲಿ. ಹಸುಗಳ ಬಗ್ಗೆ ಗಮನ ಎಷ್ಟು ಕೊಡ್ತೀರೋ ಅದು ಕೊಡ್ತಾ ಇರೋ ಆಹಾರ ಪದ್ಧತಿ ಬಗ್ಗೆ ಸ್ವಲ್ಪ ಗಮನ ಇರಲಿ. ಫೀಡನ್ನು ನೋಡಿ, ಎಲ್ಲ ಜಿಲ್ಲೆಗೂ ಹೋಗ್ತಾಯಿದೆ ನಂದು, ಪ್ರತಿ ಜಿಲ್ಲೆಗೂ ಹೋಗ್ತಾಯಿದೆ. ಯಾವುದು ಒಂದು ಜಿಲ್ಲೆಯಲ್ಲ ನಾನು ಕಳಿಸದೇ ಇರೋವಂಥದ್ದು. ನಿಮಗೆ ಯಾರು ಬೇಕು ನಮಗೆ ವಾಟ್ಸಪ್ ಮುಖಾಂತರ ನಿಮಗೆ ಇದು ಮಾಡಿ ಇನ್ಫಾರ್ಮ್ ಮಾಡಿ, ನಿಮ್ದು ಎಷ್ಟು ಹಸು ಇದ್ದಾವೆ, ಎಷ್ಟು ರಿಕ್ವೈರ್ಮೆಂಟ್ ಇದೆ ಎಲ್ಲ ನನಗೆ ಕಳಿಸಿ. ನಾನು ಆದಷ್ಟು ನಿಮ್ಮ ಫುಲ್ಫಿಲ್ ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ. ಮೊದಲು ಮೊದಲಿರೋದು ಏನು, ಫಸ್ಟು ಕಾನ್ಸಂಟ್ರೇಷನ್ ಕೊಡ್ಬೇಕಾದ್ರೆ ಫೀಡು. ಫೀಡ್ ಚೆನ್ನಾಗಿದ್ದರೆ ನಿಮ್ಮ ಡೈರಿ ಸಕ್ಸಸ್ ಆದಂಗೆ. ಮೂರು ತಿಂಗಳು ಹಾಲು ತಗೊಳ್ತೀರಾ, ಆಮೇಲೆ ಮತ್ತೆ ಡ್ರೈ ಪೀರಿಯಡಲ್ಲಿ ನಿಮ್ಮ ಮೂರು ತಿಂಗಳ ನಂತರ ಹಾಲು ಕಡಿಮೆ ಮಾಡುತ್ತೆ ಸರ್, ಹದಿನೈದು ಲೀಟ್ರ್ ಕೊಡ್ತಾ ಇರೋದು ಐದು ಲೀಟ್ರ್ ಕೊಡ್ತೀವಿ. ಯಾಕಂದರೆ ಯೂರಿಯಾ ಮಿಕ್ಸೆಡ್ ಇರುತ್ತೆ, ಗರ್ಭಕೋಶ ಹಾಳಾಗ್ಬಿಡುತ್ತೆ ಹಸುದು. ಗರ್ಭಕೋಶ ಹಾಳಾದಾಗ ನಿಮ್ಮ ಹಸುಗಳು ನೆಕ್ಸ್ಟ್ ಹೀಟಿಗೆ ಬರೋಲ್ಲ. ಹೀಟಿಗೆ ಬರದೇ ಇರುವಾಗ ಮತ್ತು ಆ ಹಸು ಫುಲ್ ವೇಸ್ಟ್ ಆಗಿಬಿಡುತ್ತೆ. ಸೊ ನಿಮ್ಮ ಹಾಕಿರೋ ಬಂಡವಾಳ ಏನಿದೆ ಪೂರ್ತಿ ಒಂದೇ ವರ್ಷದಲ್ಲಿ ಹೋಗುತ್ತೆ. Concentration feed is most important for dairy farming. ಈ ರೀತಿಯಾಗಿ ನೀವು ಆಹಾರ ಪದ್ಧತಿನ ಸರಿ ಮಾಡಿದಾಗ ನಿಮ್ಮ ಡೈರಿ ಫಾರ್ಮ್ ಇಂಪ್ರೂವ್ ಆಗುತ್ತೆ. ಆಹಾರ ಪದ್ಧತಿಯಲ್ಲಿ ಎಡವಿದೆ ಅಂದರೆ ಯಾವುದೇ ಕಾರಣಕ್ಕೆ ಯಾವುದೇ ಎನಿಮಲ್ ತೊಗೊಂಡೋಗಿ ನೀವು ನೀವು ಫೇಲ್ ಆಗ್ತೀರಾ. ನಾನು ಅದಕ್ಕೆ ಹೇಳ್ತಾ ಇರೋದು, ನಾನು ಹಸು ಕೊಡೋದಕ್ಕಿಂತ ಮುಂಚೆ ಹೇಳ್ತಿದ್ದೀನಿ, ಫೀಡ್ ಯಾವುದಿದೆ ಎಲ್ಲ ಇದೆ. ನಾನು ಎಷ್ಟು ಕಷ್ಟಪಟ್ಟು ಆ ಫೀಡ್ ತರಿಸ್ತಾ ಇದ್ದೀನಿ ಅಂದರೆ ದೇವ್ರಿಗೆ ಗೊತ್ತು. ಅಷ್ಟು ಕಷ್ಟಪಟ್ಟು ಬರುವಂಥ ಹಸುಗಳ ಲೋಡಲ್ಲಿ ನೂರು ಇನ್ನೂರು ಬ್ಯಾಗ್ ಹಾಕ್ಲಿಕ್ಕೆ ಪ್ರಯತ್ನ ಪಡ್ತಾಯಿದ್ದೀನಿ. ಹಂಗಾಗಿ ಬಂದಿದೆ, ಅಷ್ಟು ಸಪ್ಲೈ ಕೊಡ್ತಾಯಿದ್ದೀನಿ. ಎಷ್ಟಾಗತ್ತೆ ಅಷ್ಟು ಮುಂದೆನೂ ಆ ಫ್ಯಾಕ್ಟ್ರಿ ಜೊತೆಗೆ ಸ್ವಲ್ಪ ಟೈಪ್ ಮಾಡ್ಕೊಂಡು ನನಗೆ ಒಂದು ಬೇರೆ ಒಂದು ಟ್ರಾನ್ಸ್ಪೋರ್ಟಲ್ಲಿ ಬರೋಕ್ಕೆ ಯೋಚನೆ ಮಾಡ್ತೀನಿ. ಸಾಕಾಗ್ತಾಯಿಲ್ಲ ಫೀಡು, ಭಾಳಷ್ಟು ಜನ ಕೇಳ್ತಾರೆ, ಡಿಮ್ಯಾಂಡ್ ಪೂರ್ತಿ ಮಾಡೋಕ್ಕಾಗ್ತಾಯಿಲ್ಲ. ಒಳ್ಳೆ ಆಹಾರ ಕೊಡೋಣ ಸರ್, ಸ್ನೇಹಿತರೆ, ಒಳ್ಳೆಯ ಆಹಾರ ನಾವು ಹೆಂಗೆ ಯೂಸ್ ಮಾಡ್ತೀವೋ ಆ ನಮ್ಮ ಹಸುಗಳಿಗೂ ಒಳ್ಳೆಯ ಆಹಾರ ಕೊಡೋಕ್ಕೆ ಪ್ರಯತ್ನ ಪಡೋಣ. ಆಮೇಲೆ ನೀವು ಈ ಫೀಡು ಐದು ಲೀಟ್ರ್ ಐದು ಕೆ ಜಿ ಕೊಡೋ ಬದಲು ಮೂರುವರೆ ಕೆ ಜಿ ಕೊಡಿ. ಕಾನ್ಸಂಟ್ರೇಷನ್ ಫೀಡು ಹಂಡ್ರೆಡ್ ಪರ್ಸೆಂಟ್ ಇರೋದ್ರಿಂದ ನಿಮಗೆ ಐದು ಕೆ ಜಿ ಜಾಗದಲ್ಲಿ ಮೂರು ಮೂರುವರೆ ಕೆ ಜಿ ಹತ್ತು ಲೀಟ್ರ್ ಹಾಲು ಹಿಂಡ್ಬಿಡುತ್ತೆ ನಿಮಗೆ. ಅಷ್ಟು ಚೆನ್ನಾಗಿದೆ ಫೀಡು. ನೀವು ಆ ಆಹಾರ ಪದ್ಧತಿನ ಸರಿಯಾಗಿ ಮಾಡಿಕೊಂಡ್ರೆ ನಿಮ್ಮ ಡೈರಿ ಫಾರ್ಮಿಗೆ ಸಕ್ಸಸ್ ಆಗಿ ಆಗುತ್ತೆ. ನಾನು ಎಲ್ಲ ಕಡೆ ಹೋದಾಗ ಎಲ್ಲರಿಗೂ ಆಹಾರ ಪದ್ಧತಿ ಬಗ್ಗೆ ತಿಳಿಸಿದ್ದೀನಿ, ಫೀಡ್ ಬಗ್ಗೆ ತಿಳಿಸಿದ್ದೀನಿ, ಎಲ್ಲರಿಗೂ ಮಾಹಿತಿ ಬಂದಿದೆ, ಮಾಹಿತಿ ಸಿಕ್ಕಿದೆ. ಫೀಡ್ ಸರ್ ಬೇಕು ಅಂತ ಹೇಳ್ತಾರೆ, ಎಲ್ಲರಿಗೂ ತಲುಪ್ಸೋಕೆ ಪ್ರಯತ್ನ ಪಡ್ತಾಯಿದ್ದೀನಿ. ಆಮೇಲೆ ಹತ್ತು ಹದಿನೈದು ಹಸು ಕೇಳೋರು ಹತ್ತು ತೊಗೊಳಕ್ಕಾಗಲ್ಲ, ಒಂದು ಎರಡು ತೊಗೊಂಡೋಗಿ ಸ್ಟೆಪ್ ಬೈ ಸ್ಟೆಪ್ ಕೊಡೋಗ್ತಾ ಇದ್ದೀನಿ. ನೀವು ಡೈರಿ ಫಾರ್ಮ್ ಇಂಪ್ರೂವ್ ಮಾಡ್ಕೊಳ್ಳಿ, ಅದಕ್ಕೇನು ಬೇಕು ನನ್ನ ಸಹಕಾರ. ನಾನು ಈ ರೀತಿ ಗುಲ್ಬರ್ಗ, ರಾಯಚೂರು, ಬಳ್ಳಾರಿ ಎಲ್ಲ ತಿರುಗಾಡಿ ಬಂದಿದ್ದೀನಿ. ಎಲ್ಲರಿಗೂ ಒಳ್ಳೆ, ನನಗೆ ಮಾತಾಡಿದಾಗ ಒಳ್ಳೆ ಖುಷಿ ಅಂತ ಇದೆ, ಎಲ್ಲರಿಗೂ ಒಂದು ಪ್ರೀತಿ ಸಿಗ್ತಾ ಇದೆ. ಎಲ್ಲರೂ ಇದೇ ರೀತಿ ಮಾಡಿ ಸರ್ ಅಂತ ಹೇಳ್ತೇನೆ. ಎಷ್ಟಾಗತ್ತೆ ಜನ ಮಾಡೋಣ, ಮುಂದೆ ಆ ದೇವರಿದ್ದಾನೆ, ನೋಡೋಣಂತೆ ದೇವರೇ. ನಮಸ್ಕಾರ ಸ್ನೇಹಿತರೆ.